ರೈತರಿಗೆ ಒದಗಿಸಿ ಕೃಷಿ ಬೆಳೆಗಳಿಗೆ ಬಳಸಬೇಕಾದ ಲಘು ಪೋಷಕಾಂಶಗಳು ಹಾಗೂ ಯಂತ್ರೋಪಕರಣಗಳ ಈ ಕುರಿತು ಟಿವಿ ಸಿಕ್ಸ್ಟಿ ತ್ರೀ ಕನ್ನಡ ಕೃಷಿ ಇಲಾಖೆಯ ಅವ್ಯವಸ್ಥೆಯ ಕುರಿತು ಕೃಷಿ ಇಲಾಖೆ ನಿರ್ಲಕ್ಷ್ಯ, ಹಾಳಾದ ಪೋಷಕಾಂಶ ಯಂತ್ರೋಪಕರಣಗಳು ಶೀರ್ಷಿಕೆಯಲ್ಲಿ ವಿಶೇಷ ವರದಿಯನ್ನ ಬಿತ್ತರಿಸಿದ್ವಿ. ಸುದ್ದಿ ಬಿತ್ತರಿಸುತ್ತಿದ್ದಂತೆ ಎಚ್ಚೆತ್ತ ಅಧಿಕಾರಿಗಳು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇವತ್ತು ಕೃಷಿ ಸಹಾಯಕ ನಿರ್ದೇಶಕರು ಟಿವಿ ಸಿಕ್ಸ್ಟಿ ತ್ರೀ ಕನ್ನಡ ಜೊತೆ ಮಾತನಾಡಿ, ಎರಡ್ ಸಾವಿರದ ಹದಿನಾರರಿಂದ ಹಳೆಯ ಒಳಗೆ ಕೊಳೆತು ಹೋದ ದಾಸ್ತಾನುವನ್ನು ವಿಲೇವಾರಿ ಮಾಡುತ್ತೇವೆ. ಹಾಳಾಗಿದ್ದ ಯಂತ್ರೋಪಕರಣಗಳ ಬಗ್ಗೆ ಶೀಘ್ರವಾಗಿ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಭರವಸೆಯನ್ನ ನೀಡಿದರು.
ಹಿಂದೆ ಒಂದು ವಾರದ ಹಿಂದೆ ಪ್ರಸಾರ ಆಗಿತ್ತು. ಏನಂದರೆ ಜಿಪ್ಸಮ್ಮು, ಜಿಂಕು ಮತ್ತು ಇನ್ನಿತರೆ ಉಪಕರಣಗಳು ಹಳೆ ಗೋಡಾನಲ್ಲಿ, ಅದು ಅಂದರೆ ಕ ಕೀಲಿಗೆ ತ ಕೀಲಿ ಇರಲೇ ಇರದೇ ಇರದೇ ಇರುವಂಥ ಗೋಡಾನಲ್ಲಿ ಅದು ಪತ್ತೆಯಾಗಿದ್ದು, ಇದು ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಅವರು ಒಂದು ಪ್ರ ನ್ಯೂಸ್ ಪ್ರಸಾರ ಮಾಡಿದರು. ಇದ್ರ ಬಗ್ಗೆ ನಾವು ಎರಡು ಸಾವಿರದ ಹದಿನಾರು ಹದಿನೆಂಟರಿಂದ ಇರುವಂಥ ಈ ಒಂದು ದಾಸ್ತಾನು ಅಂತ ತಿಳಿದು ಬಂತು. ಆಮೇಲೆ ಆವಾಗಿನ ಸಹಾಯಕ ಕೃಷಿ ನಿರ್ದೇಶಕರು ಮತ್ತು ಆವಾಗಿನ ಕೃಷಿ ಅಧಿಕಾರಿಗಳನ್ನು ನಾವು ಕೂಡ ವಿಚಾರಿಸಿದಾಗ ಅದರಲ್ಲಿ ಕೆಲವೊಂದಿಷ್ಟು ಜನ ಈಗಾಗಲೇ ರಿಟೈರ್ಡ್ ಕೂಡ ಆಗಿರ್ತಾರೆ. ಹಾಗಾಗಿ ನಾವು ಮೇಲಾಧಿಕಾರಿಗಳಿಗೆ ಈ ಬಗ್ಗೆ ಏನು ಮಾಡಬೇಕು ಅಂತ ನಾವು ಸ್ಪ ಆ ಮೇಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಏನು ನಾವು ಕ್ರಮ ತೊಗೋಬೋದು ಅಂತ ನಾವು ಕೇಳಿದಾಗ ಸರ್ ಹೇಳಿದ್ದಾರೆ, ಅದನ್ನೊಂದು ಕಂಪ್ನಿ ಯಾವುದಂತ ಡಿಟೇಲ್ ತೆಗೆಸ್ಕೊಳ್ಳೋಣ, ಆಮೇಲೆ ಮಹಜರ್ ಮಾಡೋಣ, ಯಾರು ಕಂಪ್ನಿಯವ್ರು ಬರಲಿಲ್ಲ ಅಂದರೆ ಅದನ್ನು ಮಹಜರ್ ಮಾಡಿ ಒಂದು ಪ್ರೊಸೀಜರ್ ಪ್ರಕಾರ ಅದನ್ನು ವಿಲೇವಾರಿ ಮಾಡುವಂಥ ಇದನ್ನು ಕೂಡ ಕ್ರಮವನ್ನು ಕೂಡ ಅವರು ತಿಳಿಸಿದ್ದಾರೆ. ಆ ಅವರು ತಿಳಿಸಿದಂಥ ಕ್ರಮದ ಕ್ರಮದ ಕ್ರಮಬದ್ಧವಾಗಿ ವಿಲೇವಾರಿ ಮಾಡುವಂಥ ವ್ಯವಸ್ಥೆನ ಮಾಡ್ತೀವಿ ಅಂತ ಈ ಮೂಲಕ ತಿಳ್ ತಿಳಿಸ್ತೀವಿ.